ಇಟ್ ಉಂಡ ನಮ್ಮ ಮುಲ್ಬಾಗಲ್ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ನಡೀತು ನಿಜವಾಗಿಯೂ ನನ್ನ ನಾನಿವತ್ತು ಇವತ್ತು ಅಂದರೆ ಒಂದು ಇಪ್ಪತ್ತೈದು ವರ್ಷ ಮುಂಚೆ ನಮ್ಮ ಬೀರೇಗೌಡ್ರ ಬೀರೇಗೌಡ್ರ ಆದಿಲ ತಾಲೂಕೆಲ್ಲ ಯಾವ ರೀತಿ ಒಗ್ಗಟ್ಟಾಯ್ತು ಆ ರೀತಿ ಒಗ್ಗಟ್ಟಾಗಿ ಇವತ್ತು ನಮ್ಮ ಮುಂಜಾನೆ ಗೆಲ್ಸಿದಾರೆ ಈ ಗೆಲುವಿಗೆ ನಾನು ಪಕ್ಷಾತವಾಗಿ ಹೇಳ್ತೀನಿ ಮೊದಲಿಗೆ ನನಗೆ ನಮ್ಮ ಗುರುಗಳಾದಂಥ ಕೆ ಎಚ್ ಮುನಿಪ್ ಸಾಹೇಬರು ಆಮೇಲೆ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಆಮೇಲೆ ನಮ್ಮ ಬಿ ಜೆ ಅವರು ಯಾರೇ ಎಲ್ಲ ಜಾ ಪಕ್ಷಿತವಾಗಿ ಎಲ್ಲರೂ ಎಲ್ಲಾ ಪಕ್ಷದಲ್ಲಿ ಎಲ್ಲಾ ನಾಯಕರು ಸೇರಿ ಯಾಕಂದ್ರೆ ಇಬ್ಬರು ಇಬ್ರು ವ್ಯಕ್ತಿಗಳು ಅವರು ಚಾಲೆಂಜ್ ಮಾಡಿದ್ರು ಮುಂಜೂನ್ ಹೆಂಗ ಗೆಲ್ಸ್ತೀರ ಅಂತ ಆ ಚಾಲೆಂಜ್ ಗೋಸ್ಕರ ನಾವು ಏನೇನು ಮಾಡಿದೀವಿ ಅಂತ ಇವತ್ತು ಮಾಧ್ಯಮದಲ್ಲಿ ಹೇಳೋದು ಬೇಡ ಮುಂಜೂಣ್ನ ಗೆಲ್ಸ್ಬೇಕಂತ ಗೆಲ್ಸ್ಕೊಂಡಿದ್ವಿ ಅದೇ ರೀತಿ ನಮ್ಮ ಮಗ ನಮ್ಮ ಭರತ ಅವ್ರನ್ನ ಯಾಕಂದ್ರೆ ಈ ಇಂಪಾರ್ಟೆಂಟ್ ಎರಡು ಇದ್ದಿದ್ದು ಆ ಎರಡು ಅಂತ ಚಾಲೆಂಜ್ ಮಾಡಿ ನಾವು ಗೆದ್ದಿದೀವಿ ಇದಕ್ಕೆ ಸಹಕರಿಸಿದಂತ ಆಮೇಲೆ ನಮ್ಮ ಅಶೋಕ್ ಅವರು ಎಲ್ಲ ಇವಾಗ ನಾನು ಪಕ್ಷದಲ್ಲಿ ಮಾತಾಡಲ್ಲ ಯಾಕೆ ಪಕ್ಷದಲ್ಲಿ ಅವ್ರವ್ರ ಅಭಿಪ್ರಾಯಗಳು ಅವ್ರದ್ದಿರುತ್ತೆ ಅದನ್ನ ನಾನು ವ್ಯಕ್ತಿತ್ವವಾಗಿ ಯಾಕಂದ್ರೆ ಈ ಪಿ ಎಲ್ ಡಿ ಬ್ಯಾಂಕು ಪಕ್ಷತ್ವಾಗಲ್ಲ ಅವರವರ ವ್ಯಕ್ತಿತ್ವದಲ್ಲಿ ಗೆಲ್ಲುತ್ತೆ ಈ ಇದಕ್ಕೆ ನಮ್ಮ ಮಂಜುನಾಥ್ ಅವ್ರಿಗೂ ನಮ್ಮ ಆನಂದ ನಮ್ಮ ಭರತ್ ಅವ್ರಿಗೂ ನಮ್ಮ ಅಶೋಕ್ ಅವ್ರಿಗೆ ಎಲ್ರಿಗೂ ಸಹಕರಿಸಿದಂಥ ನಮ್ಮ ಶ್ರೀನಿವಾಸ ರೆಡ್ಡಿ ನಮ್ಮ ಮುಖ್ಯರು ಆಗ್ಬೋದು ನಮ್ಮ ಮುಳ್ಳಿಯಣ್ಣ ಆಗ್ಬೋದು ಅದೇ ನಮ್ಮ ಪ್ರಭಾಕರ್ ರೆಡ್ಡಿ ಆಗ್ಬೋದು ಆಮೇಲೆ ನಮ್ಮ ಇವರು ಆಗ್ಬೋದು ನಮ್ಮ ಕಾಡೇಪ ನಾಗರಾಜಣ್ಣಾಗ್ಬೋದು ಆಮೇಲೆ ನಮ್ಮ ಶಾಸಕರಾಗ್ಬೋದ್ರು ಆಮೇಲೆ ನಮ್ಮ ಕೆ ಎಚ್ ಎಲ್ರು ನಮ್ಮ ರಾಮ್ ಪ್ರಸಾದ್ ಅವ್ರ ಅವರವರ ಅವ್ರು ಕಷ್ಟ ಪಟ್ಟಿದ್ದಾರೆ ಎಲ್ಲಾ ಕಷ್ಟ ಬಗ್ಗೆ ಜನರು ಒಳ್ಳೆ ಉತ್ತರ ಕೊಟ್ಟಿದ್ದಾರೆ ಎಲ್ರಿಗೂ ನಾನು ಎಲ್ರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ ಜೈ ಬಲೋ ಭರತ್ ಮಾತಾಕಿ ನಾನು ಇದ್ದೀನಿ